ಎಲ್ಲರಿಗೂ ಹರ್ಷಿತಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಬಾಂಗ್ಡಾ ಫಿಶ್ ತವಾ ಫ್ರೈ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇವತ್ತಿಗೆ ಎರಡು ಸ್ಟೈಲಲ್ಲಿ ತೋರಿಸ್ತಾ ಇದ್ದೀನಿ, ರವೆ ಹಾಕಿ ಮಾಡೋದು ಮತ್ತು ಹಾಗೆ ಮಾಡೋದು. ನಾನಿಲ್ಲಿ ಒಂದು ಬಟ್ಲಿಗೆ 2 ಚಮಚ ಅಚ್ಕಾರದ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಜೀರಿಗೆ ಪುಡಿನ ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಅರಿಶಿನ. ಮತ್ತು ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಆಮೇಲೆ 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ಏನಕ್ಕೆ ಹಾಕ್ತೀವಿ ಅಂದರೆ ಮಸಾಲ ಗಟ್ಟಿ ಬರಲಿ, ಸ್ವಲ್ಪ ತಿಕ್ನೆಸ್ ಇರಲಿ ಅಂತ ಹಾಕೋತೀವಿ. ಇವಾಗ ನಾನು 1 ಟೇಬಲ್ ಸ್ಪೂನು ಅಕ್ಕಿ ಹಸಿಟ್ಟನ್ನ ಹಾಕೋತಾ ಇದ್ದೀನಿ. ಅಕ್ಕಿ ಹಸಿಟ್ಟು ಹಾಕಾದ್ಮೇಲೆ ನಾನಿಲ್ಲಿ ಕಡಲೆ ಹಸಿಟ್ಟು 1 ಸ್ಪೂನ್ನ ಹಾಕೋತಾ ಇದ್ದೀನಿ. ಇವಾಗ 1 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಮತ್ತು 2 ಚಮಚ ವಿನಿಗರ್ನ ನಾನು ಹಾಕೋತಾ ಇದ್ದೀನಿ. ನೋಡಿ, ನಾವಿವಾಗ ಕಸ್ತೂರಿ ಮೇಥಿನೇ ಹಾಕೋತಾ ಇದ್ದೀನಿ. ನಾವು ಏನೇನು ಹಾಕಿದ್ದೀವಲ್ಲ ಆ ಮಸಾಲೆ ಎಲ್ಲ ಆ ವಿನಿಗರಲ್ಲೇ ಕಲಿಸ್ಕೋಬೇಕು. ಅದಕ್ಕೆ ಯಾವುದೇ ಥರದ ನೀರನ್ನ ನಾವು ಹಾಕೋಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ ಮಸಾಲೆ. ತಿಕ್ನೆಸ್ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ನಾವು ತೊಳೆದು ಕಟ್ ಮಾಡಿಟ್ಕೊಂಡಿರೋ ಫಿಶ್ಗೆ ಆ ಮಸಾಲೆನ ಹಾಕಿಡಬೇಕು. ಫಿಶ್ ಮಧ್ಯದ ಭಾಗದಲ್ಲಿ ನಾವು ಕಟ್ ಮಾಡ್ಕೊಬೇಕು ನೋಡಿ ಈ ಥರ. ಆವಾಗ ಫಿಶ್ ಚೆನ್ನಾಗಿ ಬೇಯುತ್ತೆ. ಎಲ್ಲ ಫಿಶ್ಗೂ ನಾವು ಮಸಾಲೆ ಹಾಕಿ ಒಂದು 10-15 ನಿಮಿಷ ಬಿಡಬೇಕು. ಒಂದು 10-15 ನಿಮಿಷ ಬಿಟ್ಟಾದಮೇಲೆ ನಾನಿಲ್ಲಿ ತವಾ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅಂದರೆ ಫಿಶ್ಶು ಸ್ವಲ್ಪ ಅರ್ಧ ಮುಳುಗಬೇಕು ಅಷ್ಟು ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಒಳಗಡೆ ಫಿಶ್ ಬೇಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಕಡೆ ಬೇಯಿಸಾದ್ಮೇಲೆ ಇನ್ನೊಂದು ಕಡೆ ಉಲ್ಟಾ ಮಾಡಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಫುಲ್ ಫಿಶ್ನ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಫಿಶ್ ಏನಿದೆ ಅಲ್ಲ ಅದು ಎಣ್ಣೆ ಒಳಗಡೆ ಬೇಯಿದ್ರೆ ಬೇಗ ಬೇಯುತ್ತೆ. ಇವಾಗ ನಾವು ರವಾ ಫಿಶ್ ಹೇಗೆ ಮಾಡೋದು ಅಂತ ನೋಡೋಣ. ಏನಿಲ್ಲ, ಒಂದು ತಟ್ಟೆಗೆ ಸಣ್ಣ ರವೆ ಹಾಕ್ಕೊಂಡು ಆ ರವೆ ಮೇಲೆ ಫಿಶ್ನ ಈ ಥರ ಮಾಡಿ ಎತ್ಕೊಂಡು ತವ ಮೇಲೆ ಹಾಕೋದು ಅಷ್ಟೇ. ಇದೊಂದು ಸ್ವಲ್ಪ ಗಟ್ಟಿಗೆ ಬರುತ್ತೆ, ಕೋಟಿಂಗ್ ಚೆನ್ನಾಗಿರುತ್ತೆ. ನೋಡಿ, ಇದು ದಪ್ಪಕ್ಕೆ ಬಂದಿದೆ. ಇವಾಗ ನಾವು ರವೆ ಹಾಕಿ ಬೇಯಿಸಿರೋದ್ರಿಂದ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ.